Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ನಾನಿವತ್ತು ಒಂದು ಒಳ್ಳೆಯ ಹೆಲ್ದಿ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇದು ಬಂದು ಒಂದು ಡ್ರೈ ಫ್ರೂಟ್ಸ್ ಮಿಲ್ಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂಥ ಒಂದು ಮಿಲ್ಕು. ಸೊ ಇದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ. ಅದನ್ನು ಮಾಡೋದಕ್ಕೆ ಫಸ್ಟ್ ನಾನಿಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಬಾದಾಮಿ ಸಾರಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಪಿಸ್ತಾ, ಹಾಗೆಯೇ ಒಣಖರ್ಜೂರ. ಸೊ ಇದು ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಕ್ವಾಂಟಿಟಿ ಮೇಲೆ ತೊಗೊಬೇಕಾಗುತ್ತೆ. ನಾನಿಲ್ಲಿ ಒಂದು ಮೂರು ಜನಕ್ಕೆ ಮಾಡ್ತಿದ್ದೀನಿ, ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಕೂಡ ನಾನಿವಾಗ ಬಿಸಿ ನೀರಲ್ಲಿ ಹಾಕಿ ನೆನೆಸ್ತೀನಿ. ಅಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಹಾಗೆ ಸ್ವಲ್ಪ ನೆನಿಬೇಕು. ಇದು ಖರ್ಜೂರ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಇದನ್ನು ಬಿಸಿನೀರಲ್ಲಿ ನಾನು ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ನೆಂದಾಗ ತುಂಬ ಚೆನ್ನಾಗಿ ಇದು ಪೇಸ್ಟ್ ಆಗುತ್ತೆ. ಹಾಗಾಗಿ ಇದು ನೋಡಿ, ಇವಾಗ ಬಿಸಿನೀರು ಹಾಕಿ ನಾನು ಎಲ್ಲನೂ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಒಣಖರ್ಜೂರ, ಹಾಗೆಯೇ ಗಸಗಸೆ ಎಲ್ಲ ಕೂಡ ಹಾಕಿ ನಾನು ಬಿಸಿನೀರನ್ನ ಹಾಕಿ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ಇದಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ ವೈಸ್ ಅಂತೂ ತುಂಬಾ ಬೆನಿಫಿಟ್ಸ್ ಇರುವಂಥ ಒಂದು ಮಿಲ್ಕ್ ಇದು. ಸೊ ಇದನ್ನು ನಾನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಸೊ ಈವಾಗ ನಾನಿಲ್ಲಿ ನೋಡಿ ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಸ್ಪೂನ್ ಅಂತ ಅಂದ್ಕೊಳ್ಳಿ. ಸೊ ಆ ಕೊಬ್ಬರಿ ತುರಿಗೆ ಇವಾಗ ನಾನು ನೆನೆಸಿದ್ನಲ್ಲ ಆ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ನೆಂದಿದ್ದು. ಒಂದು ನಾನು ಮೂರು ಗಂಟೆ ಹಾಗೆ ನೆನೆ ಹಾಕಿದ್ದೆ ಮಧ್ಯಾಹ್ನ, ರಾತ್ರಿ ಒಂದು ಏಳುವರೆ ಎಂಟು ಗಂಟೆಗೆ ನಾನು ಮಾಡ್ತಾ ಇರೋವಂಥದ್ದು. ಸೊ ಅಷ್ಟು ಟೈಮಲ್ಲಿ ತುಂಬ ಚೆನ್ನಾಗಿ ನೆಂದಿತ್ತು. ಈಗ ನೋಡಿ ಆ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಮಿಕ್ಸಿನಲ್ಲಿ ಹಾಕ್ಕೊಂಡು ತುಂಬ ಚೆನ್ನಾಗಿ ನೈಸ್ ಪೇಸ್ಟ್ ಆಗೋ ಹಾಗೆ ಅದನ್ನು ನಾವು ರುಬ್ಕೋಬೇಕು. ಈ ಒಂದು ಹಾಲನ್ನು ಕುಡಿಯೋದ್ರಿಂದ ಕೆಲವರಿಗೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಬರೋದಿಲ್ಲ, ನಿದ್ರಾಹೀನತೆ ಇರುತ್ತಲ್ಲ, ಸೊ ಅದಕ್ಕೆ ತುಂಬಾ ಒಂದು ಒಳ್ಳೆಯ ಏನು ರೆಸಿಪಿ ಅಂತ ಹೇಳ್ಬಹುದು ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಪೇಸ್ಟ್ ಆಗಿದೆ, ಈ ಥರನೇ ಆಗಬೇಕು. ಸೊ ಈವಾಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಗಟ್ಟಿ ಹಾಲು, ನಾನೇನು ನೀರು ಹಾಕಿಲ್ಲ, ಜಸ್ಟ್ ಇದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಹಾಲು ಕಾಯಬೇಕು. ಸೊ ನೋಡಿ ಹಾಲು ಚೆನ್ನಾಗಿ ಇವಾಗ ಉಕ್ಕು ಬಂದು ಕಾದಿದೆ. ಇವಾಗ ಇದಕ್ಕೆ ನಾನು ಕಲ್ ಸಕ್ಕರೆನ ಹಾಕ್ತೀನಿ. ಸೊ ಕಲ್ ಸಕ್ಕರೆ ಕೂಡ ತುಂಬಾ ತಂಪು. ಈ ಬೇಸಿಗೆನಲ್ಲಿ ಬಾಡಿ ಹೀಟೆಲ್ಲ ಆಗುತ್ತಲ್ವ, ಹಾಗಾಗಿ ಸೊ ಸ್ವಲ್ಪ ತಂಪು ಕೂಡ ಮಾಡುತ್ತೆ ಇದು. ಅಂದರೆ ಸಕ್ಕರೆಗಿಂತ ಇದು ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಅಂತೇಳಿ ನಾನು ಕಲ್ ಸಕ್ಕರೆನ ಹಾಕೋತಾ ಇದ್ದೀನಿ. ಸೊ ಕಲ್ ಸಕ್ಕರೆ ಇಲ್ಲ ಅಂದರೆ ಸಕ್ಕರೆ ಕೂಡ ಹಾಕ್ಕೋಬಹುದು. ನಾವು ಹೆಲ್ದಿ ವರ್ಷನಲ್ಲಿ ಮಾಡ್ತಿರೋದ್ರಿಂದ ನಾನು ಕಲ್ ಸಕ್ಕರೆ ಬಳಸ್ಕೊಂಡಿದ್ದೀನಿ. ಸೊ ಕಲ್ ಸಕ್ಕರೆ ಹಾಕಿದ್ಮೇಲೆ ಹಾಲಂತೂ ಒಳ್ಳೆ ಕಲರ್ಗೆ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಹಾಲು. ಅದು ನೋಡ್ತಿದ್ರೇ ಕುಡಿಬೇಕು ಅಂತ ಅನಿಸುತ್ತೆ ಆ ಕಲರಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಕಂಪ್ಲೀಟ್ ಇವಾಗ ಕಲ್ ಸಕ್ಕರೆ ಎಲ್ಲ ಕೂಡ ಕರಗಿದೆ. ಹಾಗೆ ಈ ಒಂದು ಹಾಲನ್ನ ಕುಡಿಯೋದ್ರಿಂದ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಎಲ್ಲ ಆದಾಗ ಏನು ನಮಗೆ ಬ್ಲಡ್ಡೆಲ್ಲ ಲಾಸ್ ಆಗಿರುತ್ತಲ್ವ, ಸೊ ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ರಕ್ತಹೀನತೆ ಇರೋರಿಗೆ, ಹಾಗೆ ಬಲಹೀನತೆ ಇದ್ದರೆ, ನಿದ್ರಾಹೀನತೆ ಇದ್ದರೆ ಅದಕ್ಕೆಲ್ಲದಕ್ಕೂ ಒಂದು ಒಳ್ಳೆಯ ಒಂದು ಏನು ರೆಸಿಪಿ ಅಂತಲೇ ಹೇಳ್ಬಹುದು ಇದನ್ನು. ಸೊ ನೋಡಿ ಇವಾಗ ನಾನು ನಾನು ಪೇಸ್ಟ್ ಮಾಡ್ಕೊಂಡಿದ್ದಂಥ ಡ್ರೈ ಫ್ರೂ ಡ್ರೈ ಫ್ರೂಟ್ಸು ಪೇಸ್ಟನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ತಿರುಗಬೇಕು. ಅಂದರೆ ಕೈ ಬಿಡಬಾರ್ದು, ಯಾಕಂದರೆ ಕೈ ಬಿಟ್ಟರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಹಾಗೆ ಹಾಲು ಗಟ್ಟಿ ಆಗ್ತಾ ಹೋಗುತ್ತೆ. ನಾನು ಸ್ವಲ್ಪ ಮಿಕ್ಸಿ ಜಾರನ್ನ ತೊಳೆದು ನೀರು ಕೂಡ ಹಾಕಿದ್ದೀನಿ. ಇವಾಗ ಬೇಕಾದ್ರೆ ನೀವು ನಿಮ್ಮ ಸಕ್ಕರೆ ಅಥವಾ ನಿಮ್ಮದು ಏನು ಟೇಸ್ಟನ್ನ ನೋಡಿಕೊಂಡು ನಿಮ್ಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೀವು ಬ್ಯಾಲೆನ್ಸ್ ಮಾಡ್ಕೋಬಹುದು. ಏನು ಖರ್ಜೂರ, ದ್ರಾಕ್ಷಿ ಎಲ್ಲ ಕೂಡ ಸಿಹಿ ಹಂ ಅಂಶ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಕಲ್ ಸಕ್ಕರೆ ಹಾಕಿದ್ದೀನಿ. ನಿಮಗೆ ಏನಾದರೂ ಸಪ್ಪೆ ಅಂತ ಅನಿಸಿದ್ರೆ ಅಥವಾ ನೀವು ಜಾಸ್ತಿ ಜಾಸ್ತಿ ಸ್ವೀಟನ್ನ ನೀವು ತಿಂತೀರಾ ಅಂತಂದರೆ ಇನ್ನು ಸ್ವಲ್ಪ ಬೇಕಾದರೆ ನೀವು ಕಲ್ ಸಕ್ಕರೆ ಅಥವಾ ಸಕ್ಕರೆನ ಹಾಕ್ಕೋಬಹುದು. ಇದನ್ನು ಹಾಕಿದ್ಮೇಲೆ ಜಾಸ್ತಿ ಕುದಿಸೋವಂಥದ್ದೇನು ನೆಸೆಸಿಟಿ ಇಲ್ಲ, ಜಸ್ಟ್ ಒಂದೇ ಒಂದು ಕುದಿ ಬಂದರೆ ಸಾಕು. ಇದನ್ನು ಆಫ್ ಮಾಡಿಬಿಟ್ರೆ ಇದು ರೆಡಿ ಆಗುತ್ತೆ. ಸೊ ಆಗಲೇ ಹೇಳ್ತಾ ಇದ್ದಂಗೆ ನಮಗೆ ತುಂಬ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ಸ್ ಆದಾಗ ಬ್ಲಡ್ ಲಾಸ್ ಆಗುತ್ತೆ, ಆವಾಗ ವೀಕ್ನೆಸ್ ಇರುತ್ತೆ, ಅಥವಾ ಪ್ರೆಗ್ನೆಂಟ್ ಇರೋರಿಗೆ ಅಥವಾ ಬಾಣಂತಿ ಇರೋರಿಗೆ ಅಥವಾ ಹೆಣ್ಮಕ್ಳು ಋತುಮತಿ ಆದಾಗ, ಸೊ ಆ ಥರ ಎಲ್ಲ ಟೈಮಲ್ಲೂ ಕೂಡ ಕೊಡ್ಬೋದು ಅಂತ ಒಂದು ಒಳ್ಳೆಯ ಹಾಲಿದು. ಸೊ ಮಕ್ಕಳಲ್ಲೂ ಕೂಡ ಇವಾಗ ಏನಪ್ಪ ಅಂದರೆ ಡ್ರೈ ಫ್ರೂಟ್ಸ್ ಸರಿಯಾಗಿ ತಿನ್ನೋದಿಲ್ಲ ಅವರು, ಹಾಗಾಗಿ ಅವರಲ್ಲೂ ಕೂಡ ಸ್ವಲ್ಪ ವೀಕ್ನೆಸ್ ಇರುತ್ತೆ. ಅಂಥ ಟೈಮಲ್ಲಿ ಈ ಥರದನ್ನು ಮಾಡಿಕೊಟ್ಟಾಗ ದೇಹಕ್ಕೆ ಕೂಡ ತುಂಬ ಶಕ್ತಿ ಬರುತ್ತೆ. ಇದರಿಂದ ತುಂಬಾ ನಾವು ಏನು ಆರೋಗ್ಯವಾಗಿ ಇರಬಹುದು ಈ ಥರ ಕುಡಿಯೋದ್ರಿಂದ. ಇದನ್ನು ಡೈಲಿ ಕೂಡ ಕುಡಿದ್ರೂ ಏನು ತಪ್ಪಿಲ್ಲ. ನಿಮಗೆ ಡೈಲಿ ಥರ ಪೇಸ್ಟ್ ಮಾಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಎಲ್ಲ ಡ್ರೈ ಫ್ರೂಟ್ಸ್ನು ನೀವು ಹಾಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಅದನ್ನು ಪೌಡರ್ ಥರ ಮಾಡಿಕೊಂಡು ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರು ಕೂಡ ಅದೂ ಚೆನ್ನಾಗೇ ಇರುತ್ತೆ. ಈ ಥರ ಮಾಡಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಸೊ ಮತ್ತು ಬ್ಲಡ್ಡೆಲ್ಲ ಏನು ತುಂಬ ಚೆನ್ನಾಗಿದು ಜಾಸ್ತಿ ಮಾಡುತ್ತೆ ಅಂತ ಆಗಲೇ ಹೇಳಿದೆ. ಆ್ಯಂಡ್ ಹಾಗೆಯೇ ಗಸಗಸೆ ಹಾಕಿರೋದ್ರಿಂದ ನಮಗೆ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ನಿದ್ರೆ ಬರಲ್ಲ ಅನ್ನೋಂಥವ್ರು ಈ ಥರ ಮಾಡಿಕೊಂಡು ನೈಟ್ ಟೈಮು ಒಂದು ಗ್ಲಾಸ್ನ ಕುಡಿದು ಮಲ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ನೀವು ಒಳ್ಳೆ ನಿದ್ದೆನ ಮಾಡಬಹುದು. ನೋಡಿ ಇವಾಗ ಚೆನ್ನಾಗಿ ಇದು ಒಂದೇ ಒಂದು ಕುದಿ ಬಂತು, ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಸೊ ಇವಾಗ ಇದು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ನಾನು ಸರ್ವ್ ಮಾಡೋಣ. ಸೊ ಖಂಡಿತ ಇದೊಂದು ರೆಸಿಪಿ ನೀವು ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಈ ಥರ ಏನಾದರೂ ಋತುಮತಿ ಆಗಿದ್ದರೆ ಅಥವಾ ಡೆಲಿವರಿ ಆಗಿದ್ದರೆ ಅಥವಾ ಪ್ರೆಗ್ನೆಂಟ್ ಲೇಡೀಸ್ ಇದ್ದರೆ ಸೊ ಅವರಿಗೆಲ್ಲ ಇದನ್ನು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಸಾದವ್ರಿಗೆ ಯಾರು ಬೇಕಾದ್ರೂ ಇದನ್ನು ನಾವು ಕುಡಿಬಹುದು. ಸೊ ಈ ಒಂದು healthy dry fruits milk drink ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಖಂಡಿತ ಒಂದು ಸಲ ಟ್ರೈ ಮಾಡಿ. Thank you for watching. Bye bye.